ಸರ್ ನಮಸ್ತೆ.
ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಮದನ್ ಕುಮಾರ್ ಅಂತೇಳಿ.
ಓಕೆ.
ಬೆಂಗಳೂರು ರಾಜರಾಜೇಶ್ವರಿ ನಗರದಿಂದ ಬಂದಿದ್ದೀವಿ.
ಹಾಂ ಹಾಂ
ಈ ಓರಿ ಬಂದು ಕಾಂಕ್ರಾಜ್ ಅಂತ ಹೇಳಿ ಇದ್ರ ತಳಿ ಹೆಸರು.
ಹ್ಞೂ ಹ್ಞೂ
ಇದು ಅತಿ ಹೆಚ್ಚಾಗಿ ನಮ್ಮ ಜೋಧಾಪುರ, ಹರಿಯಾಣ ಆ ಭಾಗದಲ್ಲಿ ಕಂಡು ಬರುವಂಥ ತಳಿ ಇದು, ದೇಶಿ ತಳಿ ಇದು.
ಹ್ಞೂ ಹ್ಞೂ
ಇದು ನಾವು ತಗೊಂಬಂದು ಕರುನಲ್ಲಿ ತಗೊಂಬಂದಿರೋ ಕರು ಇದು.
ಓಕೆ.
ಈಗ ಇವನಿಗೆ 7 ಇಯರ್ಸ್ ಇವನ್ ವಯಸ್ಸು ಬಂದು.
7 ಇಯರ್ಸು. ನೀವು ತಂದು ಎಷ್ಟು ದಿನ ಆಯಿತು?
ನಾವು 7 ವರ್ಷದಿಂದ ನಾವು ಸಾಕಿದ್ದೀವಿ, ಕರುವಿಂದನೂ ನಮ್ಮ ಹತ್ರ ಇದೆ ಇದು.
ಓ, ಕರುವಿಂದನು. ಹ್ಞೂ ಹ್ಞೂ
ಇದು ತಾಯಿನೂ ಇದು ಮತ್ತು ಇದು ಎರಡನ್ನೂ ತರಿಸ್ಕೊಂಡಿದ್ದು ನಮ್ಮ ಫ್ರೆಂಡ್ಸ್ ಅಲ್ಲಿಂದ ಇಂಪೋರ್ಟ್ ಮಾಡಿದ್ದು.
ಓಕೆ
ಅವರು ಅಲ್ಲಿಂದ ಅವರು ಇದು ಓರ್ಗರು ಅಂತೇಳಿ ನಮಗೆ ಸೇಲ್ ಮಾಡಿದ್ರು. ನಾನು ಬ್ರೀಡಿಂಗ್ ಅಂತ ಮಡಗಿದ್ದೀನಿ ಇವನ್ನ.
ಓಕೆ.
ಬ್ರೀಡಿಂಗು, ಶೋಗೆ, ಇದಕ್ಕೆಲ್ಲದಕ್ಕೂ ಈ ಥರ ಜಾತ್ರೆಗಳಿಗೆ, ಶೋಗಳಿಗೆ ಮತ್ತು ಶೂಟಿಂಗ್ಗಳಿಗೆ, ಮಾಮೂಲಿ ದೇವ್ರ ಮೆರವಣಿಗೆಗಳಿಗೆಲ್ಲಕ್ಕೂ ಹೋಗಿ ಬರ್ತೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಸರ್, ನೀವು ಬರ್ತಾರೆ ಫಸ್ಟ್ ಟೈಮ್ ಇಲ್ಲಿಗೆ?
ಇಲ್ಲ ಸರ್, ನಮ್ಮ ತಂದೆಯವರು ಇಲ್ಲೇ ಇದ್ದಾರೆ. ಅಪ್ಪಾಜಿ, ನಮ್ಮ ತಂದೆಯವರು ಅವ್ರ ಕಾಲದಿಂದನೂ ಇಲ್ಲಿ ಮಾಗಡಿ ಜಾತ್ರೆಗೆ ಬರ್ತಾ ಇರ್ತೀವಿ.
ಹಾಂ. ಹ್ಞೂ ಹ್ಞೂ
ಇದೇನಂದರೆ ಈಗ 2 ವರ್ಷದಿಂದ ಈ ಮಾಗಡಿ ಜಾತ್ರೆಗೆ ಬಿಡ್ತೀನಿ. ಮಾಗಡಿ ಜನಗಳು ಪ್ರೀತಿ ಅಷ್ಟಿರುತ್ತೆ ಇದಕ್ಕೋಸ್ಕರ.
ಹ್ಞೂ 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 ಓಕೆ.
ಇವಾಗೆಲ್ಲ ನೋಡಿ ಜಾತ್ರೆ ಮುಗ್ದೋಗಿದ್ರು ಅವ್ನ ಮುಂದೆ ಜನ ಇದೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವನು ಬಂದ ಅಂತ ಹೇಳ್ದಾಗಿಂದ ಇವನ್ ಮುಂದೆ ನಿಂತ್ಕೊಂಡ್ರೆ ಜನ ಅಂದರೆ ಅದು ಖಾಲಿ ಆಗೋವರೆಗೂ, ಅವ್ನು ಹೋಗೋವರೆಗೂ ಜನ ಬಿಡೋದಿಲ್ಲ. ಒಬ್ರಾನ ಇಬ್ರಾನ ನಿಂತ್ಕೊತಾರೆ, ಅಷ್ಟು ಕೆಪಾಸಿಟಿ ಅವನಿಗೆ ಇಷ್ಟಪಡ್ತಾರೆ ಜನ.
ಹೌದು. ಹ್ಞೂ ಓಕೆ ಸರ್, ಇದು ರ್ಯಾಶ್ ಇದೆಯಾ ನಿಮಗೆ ಏನಾದರೂ ಸ್ವಲ್ಪ?
ಸರ್, ನಮ್ಮನ್ನು ಬಿಟ್ಟು ಬೇರೆ ಹತ್ರ ರ್ಯಾಶನೇ.
ರ್ಯಾಶನ? ಓಕೆ.
ಮಾಲೀಕನು ಬಿಟ್ಟರೆ ಅವ್ನು ಯಾರು ನಂಬ್ತಾನೋ ಅವನ ಜೊತೆ ಆರಾಮಾಗಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇದು ನಾವಿಲ್ಲ ಅಂದ್ರೆ ಯಾರು ಕಂಟ್ರೋಲ್ ಮಾಡಲ್ಲ.
ಹಾಂ ಹಾಂ ಓಕೆ.
ಆ ಥರ
ಇದಕ್ಕೇನು ಸರ್, ನಮ್ಮ ನಾಟಿ ದನಗಳಿಗೆ ಹಾಕೋ ತಿಂಡಿನೇನಾ ಸೇಮಾ?
ಸೇಮ್ ತಿಂಡಿ, ಸ್ವಲ್ಪ ಜಾಸ್ತಿ ತಿಂತಾನೆ, ನಾವು ಕೊಡಬೇಕು.
ಹಾಂ ಹಾಂ
ಮತ್ತು ಇನ್ನೊಂದೇನಂದ್ರೆ ನಾಟಿ ದನಗಳಿಗಿನ್ನೂ ಅತಿ ಹೆಚ್ಚಾಗಿ ನಂಬುತ್ತೆ, ನಂಬಿದವ್ರ ಜೊತೆ ಮಾತ್ರ ಇರ್ತಾನೆ, ಎಲ್ಲಾರನ್ನೂ ಆ ಥರ ತಗೊಳ್ಳೋದಿಲ್ಲ ಇವನು.
ಹೌದಾ? ಓಕೆ. ಹ್ಞೂ ಹ್ಞೂ ಇದೇನು ಪಂಚ್ ಫೇಸಾ ಇದು? ಇದು ಕೇಳೋದು?
ಇದು ಬಂದು ಇದಕ್ಕೆ ಈ ವಿಶಿಷ್ಟತೆಗೆ ಹಿಂಗೆ ಬರೋದು.
ಹಾಂ ಓಕೆ.
ಇವೆಲ್ಲ ನಂದೀಶ, ಈ ನಂದಿ ವಿಗ್ರಹಗಳೆಲ್ಲ ನೀವು ನೋಡಿರ್ತೀರ ಸುಮಾರು.
ಹೌದು ಹೌದು ಹೌದು. ಹಾಂ.
ಆ ಥರ ಬರುವಂಥ ತಳಿ ಇದು.
ಹ್ಞೂ ಹ್ಞೂ
ಗೋಪುರ ಇರ್ಬೋದು, ಈ ಗಂಧಗಳಿರ್ಬೋದು, ಇದೆಲ್ಲ ಸೇಮ್ ಬರ್ತಾ ಇದೆ.
ಸೊ ಇದು ಹುಟ್ಟಾರ ಕರುಗಳು ಇದೇ ಬಣ್ಣ ಬಂದಿದೆಯಾ? ಬಣ್ಣ.
ಬಟ್ ಅದೇ ಅದೂ ಬಂದು ಕಾಂಕ್ರಾಜ್ ತಳಿನೇ ಆದ್ರೆ ಚೆನ್ನಾಗಿ ಬರುತ್ತೆ ಅದು.
ಹಾಂ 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 ಹಾಂ
ಕಾಂಕ್ರಾಜ್ ತಳಿದೇ ಹಸುನು ಸಿಕ್ಕಿದ್ರೆ ಸೇಮ್ ಒಳ್ಳೆ ಕ್ವಾಲಿಟಿ, ಜಿನ್ನಿನ ಕ್ವಾಲಿಟಿಲಿ ಕರು ಬರುತ್ತೆ.
ಓಕೆ. ಇವಾಗ ಬೇರೆ ಬ್ರೀಡ್ಗೂ ಕ್ರಾಸ್ ಮಾಡಿದ್ದೀರಾ?
ಬೇರೆ ಬ್ರೀಡವರು ಕೆಲವರು ಬಲವಂತದಿಂದ ಬಿಡಿಸ್ಕೊಂಡಿದ್ದಾರೆ ಸರ್. ನಾನು ಫಸ್ಟ್ ಅವ್ರಿಗೆ ಹೇಳ್ತೀನಿ ಬೇರೆ ಬ್ರೀಡ್ ಬಿಡೋಕೆ ಮುಂಚೆನೆ, ಯಾಕಂದರೆ ಕರು ಊಟ ಕರುದು ತಲೆ ಸ್ವಲ್ಪ ದಪ್ಪ ಬರುತ್ತೆ, ಫ್ಯೂಚರಲ್ಲಿ ಅದು ಮುಂದಕ್ಕೆ ಕರು ಹಾಕೋ ಟೈಮಲ್ಲಿ ಹಸುಗಳು ತೊಂದರೆ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಓಕೆ. ಹಾಂ ಹೌದು. ಓ ಹ್ಞೂ ಹ್ಞೂ
ದೊಡ್ಡ ಹಸುಗಳು MK ದಪ್ಪ ಇದ್ದು ಸ್ವಲ್ಪ ಅದು 2-3 ಸೂಲು ಆಗಿರೋ ಹಸುಗಳು ಬಂದಿದ್ರು ಬಿಟ್ಟಿದ್ದೀವಿ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಅವು ಸ್ವಲ್ಪ ಕ್ರಾಸ್ ಬ್ರೀಡಲ್ಲಿ ಚೆನ್ನಾಗಿ ಕಾಣುವಂಥ ಕರುಗಳೇ ಬಂದಿದ್ದು ಬಿಟ್ಟಿದ್ದೀವಿ.
ಅಂದರೆ ಸೀಮೆ ಹಸುಗಳಿಗೂ ಬಿಟ್ಟಿದ್ದೀರಾ? ಓಕೆ.
ಎಲ್ಲದಕ್ಕೂ ರೆಡಿ ಇರ್ತೇನೆ ಸರ್.
ಹಾಂ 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 ಓಕೆ.
ಆಮೇಲೆ ಇವಂದು ಏನಂದರೆ ಇವನ್ ಕ್ವಾಲಿಟಿ ನೋಡಿ ಜನ ನಾನು ಬಿಡೋದಿಲ್ಲ ಅಂದರೂ ಒಂದು ಇಲ್ಲ ಬಿಡಿ, ಆ ಥರ ಬಲವಂತದಿಂದ ನಾನು ಅವರೇ ಬಿಡಿಸ್ಕೊಂಡ್ಬಿಡ್ತೀನಿ.
ಸೊ ಇದು ಕುಟ್ಟೋ ಹೆಣ್ಗರುಗಳು ಎಷ್ಟು ಕೊಡ್ಬೋದು ಸರ್ ಹಾಲು ಅಂದಾಜು ದೊಡ್ಡದಾದ್ಮೇಲೆ?
ಸರ್, ಮಾಮೂಲಿ ದೇಶಿ ತಳಿ ಅಂದರೆ HF ಅಷ್ಟೇ
ಅದಕ್ಕಿಂತ 1 ಲೀಟ್ರ್ ಹೆಚ್ಚು ಕಮ್ಮಿ.
ಹ್ಞೂ.
ಕರಿಯೋಕ್ಕಾಗಲ್ಲ, ಒಂದು ಹತ್ತು ಈಗ ಒಂದು 3-4 ಲೀಟ್ರ್ 5 ಲೀಟ್ರ್ ಹೆಚ್ಚು ಕಮ್ಮಿ ಕರೆಯುತ್ತೆ ಸರ್.
ಒನ್ ಟೈಮ್ 3-4 ಲೀಟ್ರ್ ಬರುತ್ತಾ?
ಇಲ್ಲ ಇಲ್ಲ, ಇನ್ನೂ ಜಾಸ್ತಿ ಬರುತ್ತೆ ಸರ್.
ಜಾಸ್ತಿ ಬರುತ್ತೆ.
ಹಾಂ.
ಇದರಲ್ಲಿ ಈ ತಳಿಯಲ್ಲಿ ಬರುತ್ತೆ, ಗಿರ್
ಹ್ಞೂ
ಒಳ್ಳೆ ತೊಟ್ಟು ತಳ ಬೀಳುತ್ತೆ, ಒಳ್ಳೆ
ಆಗಿರ್ಬೋದು,
ಹ್ಞೂ
ಚೆನ್ನಾಗಿ ಬೀಳುತ್ತೆ,
ಕಾಂಕ್ರಾಜು
ಹ್ಞೂ ಹ್ಞೂ.
ಒಳ್ಳೆ ತಳನೂ ಚೆನ್ನಾಗಿ ಮಾಡುತ್ತೆ.
ಅದರಲ್ಲೆಲ್ಲ ಬರುತ್ತೆ.
ಓಕೆ.
ಹಾಲು ಮಾತ್ರ ಸೂಪರ್ ಜೆನ್ಯೂನ್ ಕ್ವಾಲಿಟಿ ಸರ್.
ಅದು ಒಳ್ಳೆ.
ಹ್ಞೂ ಹ್ಞೂ
ಈ
2-3 ಹಸಿ ಮೇಸು ನಾಲ್ಗೆ ಇದು ಹಸು ಹಾಲು ಆರಾಮಾಗಿ ಮಿಕ್ಸ್ ಮಾಡಾಕ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹಾಲು ಮಕ್ಳು ಮರಿ ವೀಕ್ ಇರ್ತಾವಲ್ಲ, ಅವ್ರಿಗೆ ಕೊಟ್ಟರೆ ಒಳ್ಳೆ ಸ್ಟ್ರೆಂತು. Weak
okay.
ಚೆನ್ನಾಗಿ
ಇರ್ತಾವಲ್ಲ, ಇದ್ರ ಹಸು ಇದಾಗಿ ಇದು ಮಾಡೋದು ಕರು ಹಾಕಿದಾಗ ಇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಮಕ್ಳಿಗೆ ಒಳ್ಳೆ ಪೋಷಕನೇ ಚೆನ್ನಾಗಿ ಬರುತ್ತೆ.
ಸರ್, ಇದು ಏನು ಪರ್ಪಸ್ಗೆ ಅಂತ ಇದು ಸಾಕ್ತಾರೆ?
ಇದನ್ನ ನಮಗೆ ಪರ್ಪಸ್ ಅಂದರೆ ಒಂದು ಆಸೆಯಿಂದ ಒಂದು ಕರು ತಂದು ಸಾಕ್ದು, ಅದು ಈ ಥರ ಈ ದೊಡ್ಡದಾಗಿ ಈ ಥರ ಬರ್ತಾರೆ ಅಂತ ಗೊತ್ತಾಗಲ್ಲ.
ಹಾಂ ಹಾಂ
ನಾವು ಹುಲ್ಲು ಪಲ್ಲು ಹೊಡ್ಕೊಂಡು
ತಂದಿದ್ದವರು ನಮ್ಮ ತಂದೆ ಸ್ನೇಹಿತರು ಹರಿಯಾಣದಿಂದ.
ಹಾಂ.
ಅವ್ರು ಏನು ಮಾಡಿದ್ರು, ಅವ್ರು ತಗೊಂಬಂದು ಇವನ್ನ ಚಿಕ್ಕರುನಲ್ಲಿ ಇವನ್ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ.
ಓಕೆ
ನಮ್ಮ ಹತ್ರ ಹಸುಗಳು ಜಾಸ್ತಿ ಇತ್ತು, ನಾವು ಗಾಡಿ ಹೊಡಿಬೇಕು, ಹುಲ್ಲು ಎಳಿಸ್ಬೇಕು ಅಂತೇಳಿ ತಗೊಂಡಿದ್ದು ಅವಾಗ ನಾವು.
ಓಕೆ
ಅವಾಗ್ಲಿಂದ ಇವರು ಒಗ್ಗಿಸ್ಕೊಂಡು ರೆಡಿ ಮಾಡಿದ್ರು. ಬಟ್ ಇವನು ಗಾತ್ರ, ಇವನ್ ಶೇಪು ಎಲ್ಲಿಗೋ ಹೋಗಿ ನಿಂತ್ಕೊಂಡ್ಬಿಟ್ಟಿದೆ.
ಹಾಂ. ಓಕೆ.
ಇವತ್ತು ಅವ್ನು ನಡೆಯೋ ರೀತಿ ನೀತಿಲಿ ಇರ್ಬೋದು, ಏನಾದ್ರು ಆರಾಮಿದ್ದಾನೆ.
ಫೈಟಿಂಗು ಹೋಗಿದ್ದಾನೆ ಸರ್. ಇದು ತಮಿಳ್ನಾಡು ಫೈಟಿಂಗ್
ಯಾವ ಫೈಟಿಂಗು?
ಅಲ್ಲಿಗೆ ಸ್ನೇಹಿತರುಗಳು
ಎಲ್ಲ ಹೋಗಿದ್ದು.
ಅಲ್ಲ, ಏನು ಜಲ್ಲಿಕಟ್ಟು ಥರನಾ?
ಹಾಕೊಂಡೋಗಿ ಜಲ್ಲಿಕಟ್ಟು ಥರ ಬಿಡ್ತಾರೆ, ಅಲ್ಲೊಂದು
ಜಲ್ಲಿ ಕಟ್ತಾರ,
ಹಾಂ.
ಹಬ್ಬ ನಡೆಯುತ್ತೆ, ಅದಕ್ಕೆಲ್ಲ ತಗೊಂಡೋಗಿದ್ರೆ.
ಓಕೆ.
ಅಲ್ಲೂ ಹೊಡ್ಕೊಂಡ್ ಬಂದಿದೆ ಲೋಡು.
ಹ್ಞೂ ಹ್ಞೂ
ಇದ್ರದ್ದೇನಂದ್ರೆ ಸರ್, ಈ ತಳಿಗೆ ವಿಶೇಷತ್ವಾಗಿ ದೇಶಿ ತಳಿನ ಯಾರು ಇಂಟ್ರೊಡ್ಯೂಸ್ ಮಾಡಿರಲಿಲ್ಲ.
ಹ್ಞೂ
ಇಲ್ಲಿ ಮಾಗಡಿಲೇ ಇರ್ಬೋದು, ಬೇರೆ ಕಡೆ. ಈಗ ಕೆಲವೊಂದು ಕಡೆ ಎಲ್ಲ ನಡೀತಾ ಇದೆ. ಈಗ ನಮ್ಮ ಡಿ ಬಾಸ್ ಅವ್ರದ್ದು ಇರ್ಬೋದು, ಈಗ ನಾವು ಬಿಟ್ಟಿರೋದಿರ್ಬೋದು, ಇವೆಲ್ಲ ಸುಮಾರು ಈಗ ಇಂಪ್ರೂವ್ ಆಗ್ತಿದೆ.
ಹ್ಞೂ
ಭಾಳ ಖುಷಿ ಆಗ್ತಿದೆ ಅದನ್ನೆಲ್ಲ ನೋಡ್ಲಿಕ್ಕೆ.
ಹ್ಞೂ
ಪರವಾಗಿಲ್ಲ, ಎಲ್ಲ ತಳಿಗಳಿಗೂ ಒಂದು ಸ್ಥಾನಮಾನ ಸಿಗ್ತಾ ಇದೆ ಈಗ.
ಇಲ್ಲಿ ಓರಿ ಅಂತ ಇರೋದು ನಮ್ಮ ಇದ್ರಲ್ಲಿ ಕರ್ನಾಟಕದಲ್ಲಿ 3-4 ಇದೆ ಅಷ್ಟೇ ಈ ಥರ ಇದು.
ಹ್ಞೂ ಹ್ಞೂ. ಒಟ್ಟು ಎಷ್ಟು ಬಣ್ಣದಲ್ಲಿ ಬರ್ತವೆ ಕಾಂಕ್ರೇಜ್ ದನಗಳು?
ಸರ್, ಇವು ಒಂದು 3-4 ಬಣ್ಣದಲ್ಲಿ ಬರ್ತವೆ. ಅತಿ ಹೆಚ್ಚಾಗಿ ಕಂಡಿರೋದು ವೈಟಲ್ಲಿ ಬರ್ತದೆ. ವೈಟಲ್ಲೇ ಒಂದು ಸ್ವಲ್ಪ ಡಾರ್ಕ್ ಬಣ್ಣ ಮಿಕ್ಸ್ ಆಗ್ತದೆ.
ಹೌದೌದು.
ಅದರಲ್ಲಿ ಬ್ಲ್ಯಾಕ್ ರೇರು, ಸ್ವಲ್ಪ ಬ್ಲ್ಯಾಕ್ ಬಣ್ಣ ಸ್ವಲ್ಪ ಸಿಗೋದೇ ರೇರು ಬಣ್ಣದಲ್ಲಿ.
ಹ್ಞೂ ಹ್ಞೂ.
ಬ್ಲ್ಯಾಕಲ್ಲಿ ಮಡಗಿದ್ದೀವಿ ಸರ್, ನಮ್ಮ ಹತ್ರ ಇದೆ, ಅದು ನಮ್ಮ ಅದೃಷ್ಟ.
ಇವು ಚೇಂಜ್ ಆಗ್ತಾ ಇರ್ತದೆ, ತಿಂಗಳಿಗೆ 3 ಬಣ್ಣ ಚೇಂಜ್ ಆಗುತ್ತೆ ಇದು.
ಇದು ಬಣ್ಣ ಬಂದು ಬೆನ್ನಿಂದ ಆಚೆ ಕಡೆಗೆ ಒಂದು 3-3 ತಿಂಗಳಿಗೆ ಒಂದೊಂದು ಥರ ಬರ್ತದೆ.
ಹಾಂ.
ಸ್ವಲ್ಪ ಕೆಂಪು ಛಾಯೆ ಬರ್ತದೆ, ಕಪ್ಪು ಬರ್ತದೆ, ಆ ಥರದಲ್ಲೇನೆ ಫುಲ್ಲು ಡಾರ್ಕ್ ಆಗ್ಬಿಡ್ತದೆ, ಚೇಂಜ್ ಆಗ್ತದೆ.
ಬಿಸಿಲಿಗೆ ಬಿಟ್ಟರೆ ಒಂದು ಕಲರ್ ಚೇಂಜ್ ಆಗುತ್ತಾ?
ಮತ್ತು ಎಷ್ಟೇ ಬಿಸಿಲಿರೋ ತಡೀತಾರೆ.
ಹಾಂ ಹಾಂ. ಓಕೆ.
ನೀವು ಈ ಕ್ವಾಲಿಟಿ ಭಾಳ ಚೆನ್ನಾಗಿ ತಡೀತಾನೆ,
ಹ್ಞೂ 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 ಹ್ಞೂ
ಅದನ್ನ ತಡ್ಕೊಳ್ಳೋ ಕೆಪಾಸಿಟಿ ಸರ್.
ಈಗ ನೀವು ಕುಸ್ತಿಗೆ ಹೋಗಿದ್ದು ಅಂದ್ರಲ್ಲ, ಅದಕ್ಕೆ ತರಬೇತಿ ಕೊಡ್ಸಿದ್ರಾ ಈ ಕುಸ್ತಿಗೆಲ್ಲ?
ಅಯ್ಯೋ ಕೊಟ್ಟಿದ್ದೋ ಸರ್, ಕೊಟ್ಬಿಟ್ಟೆ. ನಾವಿಲ್ಲಿ ಕಾಂಪೌಂಡ್ ಒಳಗೆ ಬಿಟ್ಟು ಟ್ರೈನಿಂಗ್ ಕೊಟ್ಟು
ಸರ್, ಇದು
ಹ್ಞೂ
ನಾವು ಎಲ್ಲ ಗುದ್ದಿಸ್ಕೊಂಡಿದ್ದೀವಿ.
ಹೊಡೆತ ನಾವು ತಿಂದಿದ್ದೀವಿ.
ಹ್ಞೂ
ಗೊತ್ತಿಲ್ದಿರ ಅವನನ್ನು ಮಾತಾಡಿಸ್ತೀರಾ ಅಥವಾ ನಮ್ಮ ಸ್ಮೆಲ್ ಇಲ್ದಿರ ಯಾರನ್ನೂ ಹತ್ರಕ್ಕೆ ತಗೊಳ್ಳಲ್ಲ ಅವನು.
ಹ್ಞೂ.
ಅವ್ನಿಗೆ ಗೊತ್ತಿರಬೇಕು. ಈಗ ನಮ್ಮ ತಂದೆಯವರು ಹೊಡೆತ ತಿಂದಿದ್ದಾರೆ, ನಾವು ತಿಂದಿದ್ದೀವಿ, ನನ್ನ ತಮ್ಮನೂ ತಿಂದಿದ್ದಾನೆ.
ಹೌದು.
ಗೊತ್ತಿಲ್ದಿರ ಮಾಡೋಕ್ಕೆಲ್ಲ ತಪ್ಪುಗಳಿಗೆ.
ಅಂದರೆ ನಾಯಿ ಅಷ್ಟು ಸೂಕ್ಷ್ಮ ಇದು, ನಾಯಿಗಿಂತ ಸೂಕ್ಷ್ಮ.
ಅಯ್ಯ ಭಾಳ ಸರ್.
ಹ್ಞೂ
ನಾನು ಎಲ್ಲ ಜಾತಿಯ ಹಸುಗಳು ಕಟ್ಟಿದ್ದೀನಿ, ಹಳ್ಳಿಕಾರ್ ಇದೆ,
ಸ್ಮೆಲ್ ಹಿಡ್ದಾರು ಸುಮ್ಮನಿರ್ತಾನೆ.
ಹ್ಞೂ ಹ್ಞೂ
ಎಲ್ಲ ಇದೆ. ಎಲ್ಲಕ್ಕೂ ಕಂಪೇರ್ ಮಾಡೋಕೆ ಹೋದ್ರೆ ಇದು ನಮ್ಮದವ್ರ ಜೊತೆ ಇರ್ತಾನೆ. ಮತ್ತೆ ಗೊತ್ತಾಗ್ತದೆ ಏನೋ ಒಂದು ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ನೋಡಿ, ಇದನ್ನ ಬಿಟ್ಟು ಯಾವಾಗಲೇ ಬಂದಾಗ ಏನು ಸೌಂಡ್ ಮಾಡ್ತಿದ್ದ, ಈಗ ಗೊತ್ತಾಗ್ತಿದೆ ಅವ್ನಿಗೆ ವಿಡಿಯೋ ಮಾಡ್ತಾ ಇದ್ದಾರೆ, ಜನ ನಿಂತಿದ್ದಾರೆ,
ಹ್ಞೂ. ಹಾಂ ಹಾಂ.
ಹ್ಞೂ
ಹೊರಡ್ಬೇಕಲ್ಲಮ್ಮ.
ಜನ ನಿಂತಿರೋ ಜೊತೆ ಅವ್ರಿಗೆ ಗೊತ್ತಾಗ್ತಿದೆ, ಓ, ಈಗ ವಿಡಿಯೋ ಮಾಡ್ತಾ ಇದ್ರೆ ಸೈಲೆಂಟ್ ಆಗ್ಬಿಡ್ಬೇಕು, ಸುಮ್ಮನಾಗಿದ್ದಾನೆ ಈಗ.
ಹ್ಞೂ ಹ್ಞೂ ಹ್ಞೂ
ಬುದ್ಧಿ ಚೆನ್ನಾಗಿದೆ ಸರ್.
ನಿನ್ನೆ ವಾಕ್ ಬಿಟ್ಟಾಗ ಇದಕ್ಕೆ ಬಿಟ್ಟಿದ್ದೆ ಮೆರವಣಿಗೆ ಚೌಳಿಟ್ಟು.
ಇವಾಗ ಹಸುಗಳಿದೆ ಸರ್ ನಿಮ್ಮ ಮನೇಲಿ? ಕಾಂಕ್ರೆಜ್ ಹಸುಗಳಿದೆ?
ಇಲ್ಲ ಸರ್, ಇದ್ರದ್ದೆಲ್ಲ ಖಾಲಿ ಆಗಿದೆ ಸರ್.
ಹಾಂ
ಇಲ್ಲೇ ಸುಮಾರು ಡಿಮ್ಯಾಂಡ್ ಬಂದ್ಬಿಟ್ಟಿದೆ ಈಗ. ಇನ್ನು ನೆಕ್ಸ್ಟ್ ಅಲ್ಲಿಗೆ ನಾನು ನೆಕ್ಸ್ಟ್ ಮಾಗಡಿಗೆ ಬರಬೇಕು ಅಂದರೆ ಅದೊಂದು ಐಡಿಯಾ ಮಾಡಿದ್ದೀನಿ, ಇದರಲ್ಲೇ ಎಣ್ಕರುಗಳ್ನೂ ತಮ್ಮಂದು ಇಂಟ್ರೊಡ್ಯೂಸ್ ಮಾಡೋಣ ಅಂತೇಳಿ.
ಹಾಂ ಹಾಂ ಹ್ಞೂ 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 ಓಕೆ.
ಸುಮಾರು ಜನ ಬೇಡಿಕೆ ಇದೆ, ಕೇಳ್ತಾ ಇದ್ದಾರೆ ಸುಮಾರು ಜನ.
ಯಾಕೆ ಬೀಜದೋರಿಗಳಿಗೆ ಹಸುಗಳು ಬಂದಿಲ್ಲ ಅಂದ್ರೆ ಸ್ವಲ್ಪ ರ್ಯಾಶ್ ಆಗ್ಬಿಡುತ್ತಲ್ಲ?
ಮತ್ತೆ ಹಾಂ ಸರ್.
ಆಗುತ್ತೆ.
ಸರ್, ಅದರಿಂದನೇ ಅದೇ ನಾನು ಮೊನ್ನೆಲ್ಲ ಎಷ್ಟೋ ವಿಡಿಯೋಗೆ ಹೇಳಿದ್ದೀನಿ, ಹಾವು ಸೆಡೆ ಎತ್ತದ ಕಚ್ಚುತ್ತೆ ಅಂತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಅದೇ ಏನಾದರೂ ಒಂದು ಮದ ಬಂದಿದ್ರೆ ಆನೆಗೆ ಸುರಿಬೇಕಾದ್ರೆ ಗೊತ್ತಾಗ್ಬಿಡ್ತದೆ ಬಿಹೇವಿಯರಲ್ಲಿ.
ಹೌದು
ಬಟ್ ಇವುಗಳು ಕ್ಯಾರೆಕ್ಟರ್ ಹಂಗಲ್ಲ, ಮಗು ಮಗು ಥರನೇ ಇರ್ತದೆ.
ಹೌದು. ಹ್ಞೂ
ಅದು ಯಾವಾಗ ಉಲ್ಟಾ ತಿರುಗ್ತದೆ ಅಂತಾನೆ ಹೇಳಕ್ಕಾಗೋದಿಲ್ಲ.
ಹೌದು ಓಕೆ.
ಸಾವಿನ ಜೊತೆ ಸರ್ಸಾಡ್ದಂಗೆ ಇವು ಹತ್ರ.
ಹ್ಞೂ ಹ್ಞೂ
ಸರ್, ಇದೊಂದೇನೆ ಇರೋದು ಮನೆಗೆ ಇನ್ನೂ ಇದೆಯಾ ಸರ್? ಬೇರೆ ಬ್ರೀಡ್ಗಳಿದೆ, ಪುಂಗ್ನೂರು ಇದೆ, ಮಲ್ನಾಡು ಗಿಡ್ಡ ಇದೆ, ಈ ಥರ ಹೊಂಗ್ನೋಲ್ ಇದೆ, ಆ ಥರ ಜಾತಿ ಎಲ್ಲ ಮಡಗ್ತೀವಿ ನಾವು. ನಮ್ಮ ತಂದೆಯವರು ಇದೇ ಒಂದು ಶೋಕಿ ಇವ್ರಿಗೆ. ಎಲ್ಲ ಜಾತಿ ಹಳ್ಳಿಕಾರಿಂದ ಹಿಡಿದು ಎಲ್ಲ ಜಾತಿದು ಮಡಗ್ತಾ ಇರ್ತಾರೆ. ಬಂದರೆ phone number
sir, phone number ಹೇಳ್ಬಿಡಿ sir.
sir,
ಲಾಭ ಆಗ್ತದೆ.
ಹಾಂ,
996 99
ಅದೇ 50-60 ಸಾವಿರ ಕ್ಲೀನಾಗಿ ಜೋಬಿ ಒಂದೊಂದು ಜಾತ್ರೆ ಬಿಟ್ಟಾಗ.
9 6424288 1. Walking Madan Kumar ಅಂತ.
ತಮ್ಮ ಹೆಸರು Madan Kumara? Okay, thank you sir.
ಏನ್ ಮಾಡ್ತೀಯ ದೇವ್ರೇ.
Walking ಬಿಡ್ತೀವಿ ಮಾಡ್ತೀವಿ.
ಹಾಂ, ಬಿಡಿ. ಮನೆ ಹತ್ರ ವಾಕಿಂಗ್ ಬಿಡ್ತೀರಾ ಆಚೆ?
ಹಾ,
ಮನೆ ಹತ್ರ ಜಾಗ ಇದೆಯಾ ವಾಕಿಂಗ್ ಮಾಡೋಕ್ಕೆ?
ಹಾಂ ಸರ್.
ರೋಟಿಗೆ ವಾಕ್ ಹೋಗ್ಬಿಟ್ಟೆ.
ಹಾಂ
ಸರ್, ಅಲ್ಲಿ ಈ ಥರ ಎರಡಕ್ಕದಲ್ಲೆಲ್ಲ ಮಡಗಲ್ಲ, ಅಲ್ಲಿ ಅವ್ನು ಫ್ರೀಯಾಗಿ ಬಿಟ್ಬಿಡ್ತೀವಿ.
ಹಾಂ
ಒಂದು ಹಗ್ಗ ಅಷ್ಟೇ ಲಾಕ್ ಹಾಕೋದು ಅವ್ನಿಗೆ.
ಓಕೆ.
ಅದೇ ಅದೆಲ್ಲ ತೆಗ್ದಾಗಿಂದ ಅವ್ನು ಗೊತ್ತಾಯ್ತು ಕರ್ಕೊಂಡು ಹೋಗ್ತವ್ರೆ ಅಂತ. ಈಗ ತಿರ್ಗಾ ಬಂದ ದಾರಿಗೆ.
ಹಾಂ ಹಾಂ.
ಫೋಟೋ ಹಿಡಿತಾ.